ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಮಸ್ಕಾರ, ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಈ ವಿಡಿಯೋದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಮೊನ್ನೆ ತಾನೇ ಆಗಿರ್ತಕ್ಕಂಥ ಅದ್ಭುತವಾದ ಒಂದು ರೋಮಾಂಚನಕಾರಿ ಗೆಲುವನ್ನು ಪಡೆದುಕೊಂಡಿರ್ತಕ್ಕಂಥ ನಮ್ಮ ಭಾರತ ಕ್ರಿಕೆಟ್ ತಂಡದ ಪ್ರಮುಖ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಮೊಹಮ್ಮದ್ ಸಿರಾಜ್ ಅವರ ಬಗ್ಗೆ ನಾನು ಈ ವಿಡಿಯೋನು ಮಾಡ್ತಾ ಇದ್ದೇನೆ. ಈ ಬಹಳಷ್ಟು ಜನ ಮಾಡಿರ್ಬೋದು, ಬಟ್ ನಾನು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. You must watch it. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರಲ್ಲಿ ಹಂಚ್ಕೊಳ್ಳಿ, ಕಮೆಂಟ್ ಕೂಡ ಮಾಡಿ. ಓಕೆ, ನಾನು ಹೇಳುವುದು ಏನಪ್ಪಾ ಅಂತಂದ್ರೆ, ಈ ಆಂಡರ್ಸನ್ ಮತ್ತು ತೆಂಡೂಲ್ಕರ್ ಈ ಒಂದು ಟೆಸ್ಟ್ ಸರಣಿ ಏನಿತ್ತು, ಈ 5 ಪಂದ್ಯಗಳ ಒಂದು ಟೆಸ್ಟ್ ಸರಣಿ ಇದಾಗಿತ್ತು. ಮೊದಲು 4 ಪಂದ್ಯಗಳು ಮುಗಿದಿತ್ತು, ಆ ಕೊನೆಯ ಟೆಸ್ಟ್ ಆಗಿತ್ತು. ಈ ಟೆಸ್ಟ್ ಒಂದು ವೇಳೆ ಭಾರತ ಸೋತಿದ್ದೇ ಆದಲ್ಲಿ ಇಡೀ ನಮ್ಮ ಒಂದು ಟೆಸ್ಟ್ ಸರಣಿ ಸೋಲಿನ ರುಚಿ ಕಾಣಬೇಕಾಗಿತ್ತು ಮತ್ತು ಅತ್ಯಂತ ಹೀನಾಯವಾದ ಸೋಲಾಗಿರ್ತಿತ್ತು, ಸೋಲಾಗ್ತಾ ಇತ್ತು. ಅದರ ಸಲುವಾಗಿ ಅದನ್ನ ಆ ರೀತಿ ಬಿಡಬಾರ್ದು ಅಂತ ಮೊಹಮ್ಮದ್ ಸಿರಾಜ್ ಅವರು ಗೆಲುವನ್ನು ತಂದು ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಮಾರು 374 ರನ್ಗಳ ಒಂದು ಬೃಹತ್ ಮೊತ್ತದ ಒಂದು ಟಾರ್ಗೆಟ್ ಅನ್ನು ಇಂಗ್ಲೆಂಡ್ ತಂಡಕ್ಕೆ ನಮ್ಮ ತಂಡ ನೀಡುತ್ತೆ. ಆ ಮೊತ್ತವನ್ನು ಬೆನ್ನಟ್ಟಿರ್ತಕ್ಕಂಥ ಇಂಗ್ಲೆಂಡ್ ತಂಡ 106ಕ್ಕೆ 3 ವಿಕೆಟ್ ಕಳೆದುಕೊಂಡು ಒಂದು ಸಮನಾದ ಒಂದು ಪರಿಸ್ಥಿತಿಯಲ್ಲಿ ಇರುತ್ತೆ. ಆ ಸಂದರ್ಭದಲ್ಲಿ ಟೆಸ್ಟ್ ಕ್ರಿಕೆಟ್ನ ಒಂದು ಪ್ರಮುಖ ಆಟಗಾರರಂತಲೇ ಹೇಳ್ಬೋದು, ಸ್ಪೆಷಲಿಸ್ಟ್, ಟೆಸ್ಟ್ ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು. ಅಂತ ಒಂದು ಜಾಯ್ ರೂಟ್ ಮತ್ತು ಬ್ರೂಕ್ ಇವರಿಬ್ಬರ ಒಂದು ಮುರಿಯದ ನಾಲ್ಕನೇ ವಿಕೆಟ್ಗೆ ಬರೋಬ್ಬರಿ 195 ರನ್ಗಳನ್ನು ಕಲೆ ಹಾಕುತ್ತಾರೆ. ಆ 195 ರನ್ಗಳಲ್ಲಿ ಈ ಇಬ್ಬರು ತಲಾ 105 ಮತ್ತು 111 ರನ್ಗಳ ಒಂದು ಆಟವನ್ನು ಆಡಿ ಇನ್ನೇನು ಗೆಲ್ಲಿಸಿಬಿಡ್ತೇವೆ ನಾವು, ಈ ಸರಣಿಯನ್ನು ಗೆದ್ದು ಬಿಡ್ತೇವೆ ಅನ್ನುವಂಥ ಸಂದರ್ಭದಲ್ಲಿ ಈ ಮೊಹಮ್ಮದ್ ಸಿರಾಜ್ ಅವರು ಇವರ ಒಂದು ಜೋಡಿ ಮುರಿಯುವಲ್ಲಿ ಯಶಸ್ವಿ ಆಗುತ್ತಾರೆ. ಆ ಜೋಡಿ ಮುರಿದಿದೆ, ಇನ್ನೇನು ಮತ್ತೆ ಹೊಸ ಜೋಡಿ ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಹೊಸ ಬ್ಯಾಟ್ಸ್ಮನ್ 5 ರನ್ ಇವ್ರ ಜೊತೆಗೂಡಿರ್ತಾನೆ. 5 ರನ್ ಹೊಡೆದಿರ್ತಕ್ಕಂಥ ಜೇಕಬ್ ಬೆಥಮ್ ಅವರು ಕೂಡ ಆಡುತ್ತಾರೆ. ಅವ್ರ ವಿಕೆಟ್ಗಳನ್ನು ಬೇಗ ಕಿತ್ತುಕೊಳ್ಳುವಲ್ಲಿ ಸಿರಾಜ್ ಯಶಸ್ವಿಯಾಗುತ್ತಾರೆ. ಇನ್ನು ಆ ನಾಲ್ಕನೇ ದಿನದ ಆಟ ಮುಗಿಯಬೇಕಪ್ಪ ಅಂದ್ರೆ ಆ ಒಂದು ಬೆಳಕಿನ ಒಂದು ಸಮಸ್ಯೆ ಆಗುತ್ತೆ. ಬ್ಯಾಡ್ ಲೈಟ್ ಸಲುವಾಗಿ ಆ ಒಂದು ಅವತ್ತಿನ ದಿನವೇ ಆ ಆಟ ಮೊಟಕುಗೊಳಿಸುತ್ತಾರೆ. ಮಾರನೇ ದಿನ ಕೊನೆಯ ಐದನೇ ಮತ್ತು ಕೊನೆಯ ದಿನ ಮತ್ತೆ ಆಟ ಪ್ರಾರಂಭ ಆಗುತ್ತೆ. ಅದಕ್ಕೆ ಆ ಕೊನೆಯ ದಿನ ಆರಂಭ ಆಗೋಕ್ಕಿಂತ ಮುಂಚೆ ಈ ಇಂಗ್ಲೆಂಡ್ ತಂಡ ಸುಮಾರು 6 ವಿಕೆಟ್ಗೆ 339 ರನ್ಗಳನ್ನು ಪಡೆದು ಇನ್ನೇನು ಕೇವಲ 35 ರನ್ ಪಡೆದುಕೊಳ್ಬೇಕಂತ ಪರಿಸ್ಥಿತಿಯಲ್ಲಿ ಇರುತ್ತೆ. ಐದನೇ ದಿನ ಕೊನೆಯ ದಿನ ಇಂಗ್ಲೆಂಡ್ಗೆ ಬೇಕಾಗಿರುತ್ತೆ ಕೇವಲ 35 ರನ್ಗಳು, ಬಟ್ ಭಾರತಕ್ಕೆ ಬೇಕಾಗಿರೋದು 4 ಹುದ್ದುರಿಗಳು, ಆ 4 ವಿಕೆಟ್ಗಳು. ಆ 4 ವಿಕೆಟ್ ಪಡೆಯಲಿಕ್ಕೆ ಐದನೇ ದಿನ ಆಟ ಪ್ರಾರಂಭ ಆದ ಕೂಡಲೇ ಮೊಹಮ್ಮದ್ ಸಿರಾಜ್ ಅವರು ಆ ಕ್ಲೀನ್ ಬೋಲ್ಡ್ ಮಾಡುತ್ತಾರೆ. ಯಾರ್ದಪ್ಪ ಅಂದ್ರೆ ಜಾಮಿ ಸ್ಮಿತ್ ಮತ್ತು ಜಾಮಿ ಓವರ್ಟನ್ ಅನ್ನು ಸಿರಾಜ್ ವಿಕೆಟ್ ಪಡೆದುಕೊಳ್ಳುತ್ತಾರೆ. ಅದೇ ರೀತಿ ಪ್ರಸಿದ್ಧ ಕೃಷ್ಣ, ನಮ್ಮ ಕನ್ನಡಿಗರಾಗಿರ್ತಕ್ಕಂಥ ಹೆಮ್ಮೆಯ Kannadiga ಬೌಲರ್ ಆಗಿರ್ತಕ್ಕಂಥ ಪ್ರಸಿದ್ಧ ಕೃಷ್ಣ ಅವರು ಕೂಡ ಈ ಟೆಸ್ಟ್ ನಲ್ಲಿ 4 ಹುದ್ದುಗಳನ್ನು ಪಡೆದುಕೊಂಡಿದ್ದಾರೆ. ಅವರು ಕೂಡ ಈ ಇನ್ನಿಂಗ್ಸ್ ನಲ್ಲಿ 4 ವಿಕೆಟ್ ಪಡೆದುಕೊಂಡವರು. ಈ ಒಬ್ಬ ಪ್ರಮುಖ ಬ್ಯಾಟ್ಸ್ಮನ್ ಆಗಿರ್ತಕ್ಕಂಥ ಜೋಶ್ ಅವರನ್ನು ಕ್ಲೀನ್ ಬೋಲ್ಡ್ ಮಾಡುತ್ತಾರೆ. ಅದಾದ ನಂತರ ಕೊನೆಯದಾಗಿ ಗಾಯಾಳು ಆಗಿರ್ತಕ್ಕಂಥ ಕ್ರಿಸ್ ಓಕ್ಸ್ ಮತ್ತೆ ಕ್ರೀಸ್ಗೆ ಬರುತ್ತಾರೆ. ಅವರು ಗಸ್ಟ್ ಅಟಿಕ್ಸನ್ ಅವರೊಂದಿಗೆ ಕೂಡಿ ಪ್ರಯತ್ನ ಪಡುತ್ತಾರೆ. ಬಟ್ ಸಿರಾಜ್ ಅವರು ಗಸ್ಟ್ ಅಟಿಕ್ಸನ್ ಅವರನ್ನು ವಿಕೆಟ್ ಅನ್ನು ಪಡೆದುಕೊಳ್ಳುವುದರ ಮೂಲಕ 6 ರನ್ಗಳ ಅಂತರದ ರೋಮಾಂಚನಕಾರಿ ಗೆಲುವನ್ನು ಭಾರತಕ್ಕೆ ತಂದುಕೊಡುವಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಯಶಸ್ವಿಯಾಗುತ್ತಾರೆ. ಇದರೊಂದಿಗೆ ಆ ಸರಣಿ 2-2ರಿಂದ ಸಮಬಲ ಆಗುತ್ತೆ. ನಮಗೆ ಒಂದು ಐತಿಹಾಸಿಕ ಗೆಲುವು ಸಿಕ್ಕುತ್ತೆ. ಈ ಮೊಹಮ್ಮದ್ ಸಿರಾಜ್ ಅವರು 1994ರಲ್ಲಿ ಹೈದರಾಬಾದ್ನಲ್ಲಿ ಜನಿಸುತ್ತಾರೆ. ಅವರ ತಂದೆ ಹೆಸರು ಮೊಹಮ್ಮದ್ ಗೌಸ್ ಅಂತ. ಅವರು ಒಂದು ತುಂಬಾನೇ ಬಡತನದಿಂದ ಬಂದಿರತಕ್ಕಂಥ, ಅವ್ರ ತಂದೆ ಆಟೋ ಡ್ರೈವರು, ರಿಕ್ಷಾ ಆಟೋವಾಲ, ರಿಕ್ಷಾದವರು ಹಾಗೆ ಹೀಗೆ ಅಂತ ಕೆಲವರು ಹೇಳ್ತಾರಲ್ಲ, ಅಂಥವ್ರ ಸುಪುತ್ರನೇ ಈ ಮೊಹಮ್ಮದ್ ಸಿರಾಜ್. ಭಾರತದ ಒಂದು ಪ್ರಮುಖ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥವ್ರು. ಓಕೆ, ಅವರು ಒಬ್ಬ ಬ್ರದರ್ ಕೂಡ ಇದ್ದಾರೆ, ಮೊಹಮ್ಮದ್ ಇಸ್ಮಾಯಿಲ್ ಅಂತ, ಅವರು ಇಂಜಿನಿಯರ್ ಕೂಡ ಆಗಿದ್ದಾರೆ. ಅತ್ಯಂತ ಕಠಿಣ ಪರಿಶ್ರಮ ಮತ್ತು ಸಾಕಷ್ಟು ಪ್ರಯತ್ನಗಳ ಒಂದು ಫಲವಾಗಿ ಅವರು ಭಾರತ ತಂಡಕ್ಕೆ 2018ರಲ್ಲಿ T20 ಕ್ರಿಕೆಟ್ಗೆ ಆಯ್ಕೆಯಾಗುತ್ತಾರೆ. ಅದೇ ವರ್ಷ 2018ರಲ್ಲಿ ಭಾರತ ಒನ್ ಡೇ ಕ್ರಿಕೆಟ್ ಕೂಡ ಅವರು ಆಯ್ಕೆಯಾಗಿರುತ್ತೆ ಮೊಹಮ್ಮದ್ ಸಿರಾಜ್ ಅವರು. ಆದರೆ ಅವರು ಟೆಸ್ಟ್ ಕ್ರಿಕೆಟ್ ಬಗ್ಗೆ ಏನಪ್ಪಾ ಅಂದ್ರೆ, ಪ್ರಮುಖವಾಗಿ ಟೆಸ್ಟ್ ಕ್ರಿಕೆಟ್ ನಲ್ಲಿ ಅವರು 2020ರಲ್ಲಿ ಆಯ್ಕೆ ಹೋಗ್ತಾರೆ. ಆದ್ರೆ ಅದರ ಹಿಂದೆಯೂ ಕೂಡ ಒಂದು ಸ್ಟೋರಿ ಇದೆ. ಯಾವ ರೀತಿಯಪ್ಪ ಅಂದ್ರೆ, 2020ರಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆಸ್ಟ್ರೇಲಿಯಾದಲ್ಲಿ ಮಾಡಬೇಕಾಗಿರುತ್ತೆ. ಆ 5 ಟೆಸ್ಟ್ ಪಂದ್ಯಗಳ ಸರಣಿಗೆ ಮೊಹಮ್ಮದ್ ಶಮಿ ಪ್ರಮುಖ ಬೌಲರ್ ನಮ್ಮ ಭಾರತ ತಂಡದ್ದು, ಹಲವಾರು ಗೆಲುವನ್ನು ತಂದು ಕೊಟ್ಟಿದ್ದಾರೆ ಮೊಹಮ್ಮದ್ ಶಮಿ ಅವರು, ನಿಮಗೆಲ್ಲ ಗೊತ್ತಿದೆ. ಆ ಮೊಹಮ್ಮದ್ ಶಮಿ ಅವರಿಗೆ ಗಾಯಾಳುಗಳಾಗುತ್ತಾರೆ. ಆ ಗಾಯಾಳು ಮೊಹಮ್ಮದ್ ಶಮಿ ಅವರ ಅನುಪಸ್ಥಿತಿಯಲ್ಲಿ ಇನ್ನೊಬ್ಬ ಫಾಸ್ಟ್ ಒಳ್ಳೆ ಬೌಲರ್ ತೆಗೆದುಕೊಳ್ಬೇಕಂತ ಸಂದರ್ಭದಲ್ಲಿ BCCI ಮಧ್ಯೆ 2 ಚಾಯ್ಸಸ್ ಇರ್ತವೆ, ಇಬ್ರು ಚಾಯ್ಸ್ ಇರ್ತಾರೆ. ಯಾರಪ್ಪ ಅವರಪ್ಪ ಇಬ್ರು ಅಂದ್ರೆ, ಒಬ್ಬ ಸೈನಿ, ಇನ್ನೊಬ್ರು ಸಿರಾಜ್. ಆ ಸಿರಾಜ್ ಮತ್ತು ಶೈನಿ ನಡುವೆ ಆ ಸಿರಾಜ್ ಅವರನ್ನು BCCI ಆಯ್ಕೆ ಮಾಡಿಕೊಳ್ಳುತ್ತೆ. 2020ರಲ್ಲಿ ಮೊಟ್ಟ ಮೊದಲನೆಯದಾಗಿ ಟೆಸ್ಟ್ ಕ್ರಿಕೆಟ್ ಪಾದಾರ್ಪಣೆ ಮಾಡುತ್ತಾರೆ. ಆ ಟೆಸ್ಟ್ ಕ್ರಿಕೆಟ್ ನಲ್ಲಿ ಮೊದಲನೇ ಹುದ್ದುರಿ ಅವರು ಪಡೆದಿದ್ದೇ ಮಾರ್ನಸ್ ಲ್ಯಾಬುಸ್ಚೇಂಜ್ ಎನ್ನುವಂತ ಬೆಸ್ಟ್ ಬ್ಯಾಟ್ಸ್ಮನ್ ಆಫ್ ಆಸ್ಟ್ರೇಲಿಯಾ. ಅಂತ ಅದ್ಭುತವಾದ ವಿಕೆಟ್ ಅನ್ನು ಪಡೆದುಕೊಳ್ಳುತ್ತಾರೆ. ಮುಂದೆ ಅದೇ ಒಂದು ವರ್ಷ 2020ರ ಒಂದು ಡಿಸೆಂಬರ್ ನಲ್ಲಿ ಈ ಟೆಸ್ಟ್ ಸರಣಿ ಸ್ಟಾರ್ಟ್ ಆಗುತ್ತೆ. ಈ 21ರಲ್ಲಿ ಅದೇ ಸರಣಿಯಲ್ಲಿ 5 ವಿಕೆಟ್ಗಳನ್ನು ಕೂಡ ಪಡೆದುಕೊಳ್ಳುತ್ತಾರೆ. ಮುಂದೆ ಹೋಗಿ ಅದೇ ಸರಣಿಯಲ್ಲಿ ದಣಿವರಿಯದೆ ಸುಮಾರು 157 ಓವರ್ಗಳನ್ನು ಎಸೆದಿದ್ದಾರೆ ಅವರು. ಈ ಬೇರೆಯವರಿಗೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ, ಈ ಆಂಡರ್ಸನ್ ತೆಂಡೂಲ್ಕರ್ ಸರಣಿಯಲ್ಲಿ 5 ಟೆಸ್ಟ್ ಪಂದ್ಯದ ಸರಣಿಯಲ್ಲಿ ಈ ನಮ್ಮ ಬುಮ್ರಾ, ಇನ್ನೊಬ್ಬ ಅದ್ಭುತವಾದ ಬೌಲರ್ ಆಗಿರ್ತಕ್ಕಂಥ ಬುಮ್ರಾ ಅವರಿಗೆ ಮೂರು ಟೆಸ್ಟ್ ಗಳಲ್ಲಿ ಮಾತ್ರ ಆಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಯಾಕಂದ್ರೆ ಫಿಟ್ನೆಸ್ ಪ್ರಾಬ್ಲಮ್ ಇರುತ್ತೆ. ಬಟ್ ಈ ಐದು ಟೆಸ್ಟ್ ಗಳನ್ನು ಆ ಒಂದು ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲೂ ಆಡಿರ್ತಕ್ಕಂಥ ಮೊಹಮ್ಮದ್ ಸಿರಾಜ್ ಅವರು ಈ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿಯಲ್ಲೂ ಕೂಡ ಆಡುತ್ತಾರೆ. ಇಲ್ಲಿ ಕೂಡ 170ಕ್ಕಿಂತ ಹೆಚ್ಚು ಓವರ್ಗಳನ್ನು ಎಸೆದಿದ್ದಾರೆ ದಣಿ ಹೊಡೆಯದೆ. ಅತ್ಯಂತ strong and fit and fine he is, such a bold man he's. ಅದಕ್ಕಾಗಿ ಕ್ಲೀನ್ ಬೋಲ್ಡ್ ಮಾಡೋದ್ರಲ್ಲಿ ಅವರು ಅದ್ಭುತವಾಗಿರ್ತಕ್ಕಂಥವ್ರು. ಈ ರೀತಿ ಏನ್ ಮಾಡ್ತಾರೆ ಅವರು, ಆ ಒಂದು ಸರಣಿಯಲ್ಲೂ ಕೂಡ ಉತ್ತಮವಾದ ಪ್ರದರ್ಶನ ತೋರಿ ಅಲ್ಲಿ ಭಾರತ ಗೆಲುವಿನಾಗೆ ಬೀರುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಅದೊಂದು ಐತಿಹಾಸಿಕ ಒಂದು ಸರಣಿ ಗೆಲುವಾಗಿದೆ ಬಾರ್ಡರ್ ಗವಾಸ್ಕರ್ ಆಸ್ಟ್ರೇಲಿಯಾದಲ್ಲಿ. ಅದೇ ರೀತಿ ಇಲ್ಲಿ ಕೂಡ ನಾವು ಗೆದ್ದು ಸರಣಿಯನ್ನು ಸಮಬಲ ಮಾಡಿಕೊಂಡಿದ್ದೇವೆ. ಮೊಹಮ್ಮದ್ ಸಿರಾಜ್ ಅವರ ಬಗ್ಗೆ ಹೇಳ್ಬೇಕಂದ್ರೆ, ಅವರು 2024ರಲ್ಲಿ, 23ರಲ್ಲಿ ICC ranking ನಲ್ಲಿ ಫಸ್ಟ್ ರ್ಯಾಂಕ್ ಪಡೆದುಕೊಳ್ಳುತ್ತಾರೆ ಬೌಲರ್ ನಲ್ಲಿ. ಅದೇ ರೀತಿ 2024ರಲ್ಲಿ ಅವರಿಗೆ ಹೈದರಾಬಾದ್ನ DSP ಆಗಿ ಕೂಡ ಆಯ್ಕೆ ಆಗುತ್ತಾರೆ. ಅಲ್ಲಿ ಕೂಡ DSP ಆಗಿ ಒಂದು ಉತ್ತಮವಾದ ಪ್ರದರ್ಶನವನ್ನು ಅಲ್ಲಿ ಕೂಡ ತೋರಿಸ್ಲಿ ಅಂತ ನಾವು ಹೇಳುತ್ತೇವೆ. ಓಕೆ, ಎನಿ how, Mohammed Siraj ಅವರ ಜೀವನ ಭವಿಷ್ಯ ಇನ್ನೂ ಉತ್ತಮವಾಗಿರಲಿ, ಇನ್ನೂ ಹೆಚ್ಚಿನ ಗೆಲುವುಗಳನ್ನು ನಮ್ಮ ಭಾರತಕ್ಕೆ ತಂದುಕೊಳ್ಳಿ, ನಮ್ಮ ಭಾರತ ಕ್ರಿಕೆಟ್ ತಂಡ ಇನ್ನೂ ಉತ್ತಮವಾದ ಪ್ರದರ್ಶನ ಜಗತ್ತಿನಾದ್ಯಂತ ತೋರಿಸ್ಲಿ ಅನ್ನುವಂಥ ಶುಭ ಹಾರೈಸುವುದರ ಮೂಲಕ ನಾನು ಈ ವಿಡಿಯೋವನ್ನು ಮುಗಿಸುತ್ತೇನೆ. Please, please, please support me, okay? Subscribe and share and like ಮಾಡಿ. ಓಕೆ, I hope ಈ ವಿಡಿಯೋ ನಿಮಗೆ.